ನಮಸ್ಕಾರ. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಏನಂತಂದರೆ, ಹೆಣ್ಣು ಮಗಳಿಗೆ ಮದುವೆ ಆಗುವ ಸಂದರ್ಭದಲ್ಲಿ ಮದುವೆಗೋಸ್ಕರ ಖರ್ಚು ಮಾಡಿರ್ತಕ್ಕಂಥ ಖರ್ಚಿನ ಹಣ, ಮದುವೆಗೆ ಕೊಟ್ಟಿರ್ತಕ್ಕಂಥ ಒಡವೆ, ಮದುವೆಗೆ ಕೊಟ್ಟಿರ್ತಕ್ಕಂಥ ಇತರ ಎಲ್ಲ ರೀತಿಯ ಹಣ, ವಸ್ತು, ಬಂಗಾರ, ಆಸ್ತಿ, ಈ ಎಲ್ಲವನ್ನು ವಿಭಾಗ ನೀವು ಕೇಳುವಾಗ ಸಂದರ್ಭದಲ್ಲಿ ಅದನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಯಾಕಂತಂದರೆ ಆ ಹೆಣ್ಣು ಮಗಳಿಗೆ ಮದುವೆ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಹಣ ಆಗಿರ್ಬೋದು, ಒಡವೆ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಅವು ಸಂಪೂರ್ಣವಾಗಿರ್ತಕ್ಕಂಥ ಅಭಿವ್ಯಕ್ತಿ ಕುಟುಂಬದ ಆಸ್ತಿಯಲ್ಲಿ ಭಾಗ ಆಗಿರೋದ್ರಿಂದ ಈ ಭಾಗ ಮಾಡುವ ಸಂದರ್ಭದಲ್ಲಿ ಅವೆಲ್ಲವನ್ನು ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದು. ಸೊ ಹಾಗಾಗಿ ಸಾಮಾನ್ಯವಾಗಿ ಮದುವೆಗೆ ಮಾಡಿರ್ತಕ್ಕಂಥ ಖರ್ಚುಗಳ ಲೆಕ್ಕ ಇಟ್ಕೊಳ್ಳೋದು ಉತ್ತಮ. ಬಂಗಾರ ಒಂದು ವೇಳೆ ಒಡವೆ ತೆಗೆದುಕೊಂಡಿದ್ದಾದಲ್ಲಿ ಅದಕ್ಕೆ ಬಿಲ್ಲುಗಳು ಇಟ್ಕೊಳ್ಳೋದು ಉತ್ತಮ. ಎಷ್ಟು ಖರ್ಚಾಗೋದು ಎಲ್ಲ ಅಕೌಂಟ್ಸ್ ಇಟ್ಕೊಳ್ಳೋದು ಉತ್ತಮ ಅಂತಕ್ಕಂಥ ನನ್ನ ಅಭಿಪ್ರಾಯ. ಅದನ್ನು ಒಂದು ವೇಳೆ ಆ ಹೆಣ್ಣು ಮಗಳು ಭಾಗಾಂಶ ಕೇಳಿದಾಗ ಏನು ಭಾಗಾಂಶ ಕೊಡಬೇಕಾಗುತ್ತೋ ಈ ಎಲ್ಲ ಖರ್ಚು ವೆಚ್ಚಗಳನ್ನು ತೆಗೆದು ಉಳಿಕೆ ಅವರಿಗೆ ಭಾಗಾಂಶ ಎಷ್ಟು ಹೋಗುತ್ತೆ ಅಂತಕ್ಕಂಥದ್ದನ್ನು ನ್ಯಾಯಾಲಯ ನಿರ್ಣಯ ಮಾಡ್ಬೋದು. ಆ ಮೂಲಕ ಹೆಣ್ಣು ಮಗಳಿಗೆ ಹಕ್ಕುದಾರಿಕೆಯನ್ನು ಕೊಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಇನ್ನು ಕೆಲವರು ಕೇಳ್ತಾ ಇರೋದು, ನಾವು ಮದುವೆಯನ್ನ ಆಡಂಬರದಿಂದಲೇ ಮಾಡಿ ಅಂತ ಕೇಳಿರೋದಿಲ್ಲ, ಮಾಡಿರ್ತಾರೆ ಅಪ್ಪ ಅಮ್ಮ ಅವರ ಪ್ರತಿಷ್ಠೆಗೋಸ್ಕರ, ಅವರು ಅವ್ರ ಪ್ರತಿಷ್ಠೆಗೆ ಮಾಡಿ ಅದನ್ನ ನಮಗೆ ಹೊರೆ ಮಾಡೋದು ಎಷ್ಟು ಸರಿ ಅಂತ.
ಅದು ಪ್ರಶ್ನೆ ಅಲ್ಲ. ಬರೀ ಇಲ್ಲಿ ಮದುವೆ ಅಂತಕ್ಕಂಥದ್ದು ಬರೀ ಅಮ್ಮ ಅಪ್ಪ ಅಥವಾ ನೆಂಟರ ಪ್ರತಿಷ್ಠೆ ಬರೋದಿಲ್ಲ. ಅದರಲ್ಲಿ ಪ್ರಮುಖವಾಗಿ ಮಾಡಿರ್ತಕ್ಕಂಥ ಮದುವೆ ಹೆಣ್ಣು ಮಗಳ ಒಂದು ಆಧಾರವಾಗಿಟ್ಟುಕೊಂಡು ಮದುವೆ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಯಾಕಂದರೆ ಆ ಮದುವೆಯ ಕೇಂದ್ರ ಬಿಂದು ಅಪ್ಪ ಅಮ್ಮ ಅಥವಾ ನೆಂಟರಾಗೋದಿಲ್ಲ. ಆ ಮದುವೆಯ ಕೇಂದ್ರ ಬಿಂದು ಮದುವೆ ಹೆಣ್ಣು ಮಗಳು. ಸೊ ಹಾಗಾಗಿ ಎಲ್ಲ ಖರ್ಚು ಮಾಡಿರ್ತಕ್ಕಂಥ ಅವರ ಒಂದು ಒಳಿತಿಗಾಗಿ, ಅವರ ಅಭಿವೃದ್ಧಿಗಾಗಿ, ಅವರ ಸಂತೋಷಕ್ಕಾಗಿ. ಸೊ ಹಾಗಾಗಿ ಆ ಹೆಣ್ಣು ಮಗಳಿಗೆ ಮದುವೆಯಲ್ಲಿ ಖರ್ಚು ಮಾಡಿರ್ತಕ್ಕಂಥ ಎಲ್ಲವನ್ನು ಈ ಭಾಗಾಂಶ ಸಂದರ್ಭದಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗಿದೆ, ತೆಗೆದುಕೊಳ್ತಾರೆ.
ಅದು ಹೆಣ್ಣು ಮಗಳ ಒಂದು ಇಚ್ಛೆಯಂತೆ ಮಾಡಿದ್ರು ಅಥವಾ ಅಪ್ಪ ಅಮ್ಮನ ಇಚ್ಛೆಯಂತೆ ಮಾಡಿದ್ರು,
ಯಾರು ಅಮ್ಮ ಅಪ್ಪ ಇಚ್ಛೆ, ನೆಂಟರಿಷ್ಟನ ಇಚ್ಛೆ ಅಥವಾ ಹೆಣ್ಣು ಮಗಳ ಇಚ್ಛೆ ಆ ಪ್ರಶ್ನೆ ಬರೋದಿಲ್ಲ. ನೀವೆಷ್ಟು ಆ ಮದುವೆಗಾಗಿ ಖರ್ಚು ಮಾಡಿರ್ತಾರೋ ಅವೆಲ್ಲವನ್ನು ಭಾಗಾಂಶ ಸಂದರ್ಭದಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದು.